ಧಾರವಾಡದಲ್ಲಿ Lingayat ಮತಗಳು ಜಾಸ್ತಿ ಇವೆ. ಈ ಕಾರಣದಿಂದಾಗಿ BJP ಪ್ರಹ್ಲಾದ್ ಜೋಶಿ ಅವರಿಗೆ ಟಿಕೆಟ್ ಅನ್ನು ಕೊಟ್ಟು ಅವರಿಗೆ ಆ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವಂತೆ ಸೂಚಿಸಿತ್ತು. ಆದ್ರೆ ಇದೀಗ ಮತ್ತೊಬ್ಬ Lingayat ಅಭ್ಯರ್ಥಿಯ ಹೆಸರು ಕೇಳಿ ಬರ್ತಾ ಇದೆ. ಅವ್ರಿಗೆ ಎಲೆಕ್ಷನ್ಗೆ ನಿಂತ್ಕೊಳ್ಳುವಂತೆ ಜನ ಒತ್ತಾಯ ಮಾಡ್ತಾ ಇದ್ದಾರಂತೆ. ಹಾಗಾದ್ರೆ ಯಾರವರು ಅಂತ ನೀವು ಕೇಳೋದಾದ್ರೆ, Lingayat ಸಮುದಾಯದ ಶಿರಹಟ್ಟಿ ಮಠದ ಪೀಠಾಧಿಪತಿ Dingaleshwar Swamiji ಅವರಿಗೆ Lingayat ಸಮುದಾಯದ ಮುಖಂಡರು ಒತ್ತಡ ಹೇರ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ವಿನೋದ್ ಅಸೂಟಿ ಕೂಡ ಈ ಒಂದು ಅಭ್ಯರ್ಥಿಗಳ ರೇಸ್ನಲ್ಲಿ ಇರುವಂತದ್ದು. Congress ಅಭ್ಯರ್ಥಿಯಾಗಿ ವಿನೋದ್ ಅಸೂಟಿ ಅವರು ಕಣದಲ್ಲಿದ್ದಾರೆ ಅಂತ ಗೊತ್ತಾಗಿದೆ. ಈ ನಡುವೆ ಧಾರವಾಡ ಕ್ಷೇತ್ರಕ್ಕೆ Dingaleshwar Swamiji ಅವರಿಗೆ ಎಲೆಕ್ಷನ್ಗೆ ನಿಂತ್ಕೋಬೇಕು ಅಂತ ಹೇಳ್ತಾ ಇರೋದು ಸ್ವಲ್ಪ ಕುತೂಹಲಕಾರಿ ಅಥವಾ ಸ್ವಲ್ಪ ಅಚ್ಚರಿ ಮೂಡಿಸುವಂತದ್ದು. ಯಾಕಂದ್ರೆ ಒಬ್ಬ ಮಠದ ಪೀಠಾಧಿಪತಿ ಇವರು, ಇವರಿಗೆ ರಾಜಕೀಯಕ್ಕೆ ಬನ್ನಿ ಅಂತ ಜನ ಅದ್ ಯಾಕೆ ಹೇಳ್ತಾ ಇದಾರೋ ಗೊತ್ತಿಲ್ಲ. ಇನ್ನು ಜನರ ಮಾತಿಗೆ ಒಪ್ಕೊಂಡು ರಾಜಕೀಯಕ್ಕೆ ಇಳಿತಾರ ಇಲ್ವಾ ಅದು ಕೂಡ ಗೊತ್ತಿಲ್ಲ. Lingayat ಮತಗಳು ಅಧಿಕವಾಗಿರುವಂತಹ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ BJP ಅಭ್ಯರ್ಥಿಯಾಗಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಣಕ್ಕಿಳಿದಿದ್ರೆ, Congress ಅಭ್ಯರ್ಥಿಯಾಗಿ ವಿನೋದ್ ಅಸೂಟಿ ಅವರು ಕಣದಲ್ಲಿ ಇದ್ದಾರೆ.